ದೋಸ್ತ, ಟೈಮ್ ಹತ್ತಲ್ಲ ಬತ್ತು, ಟೀಚರ್ನು ಬರ್ಲಿಲ್ಲ, ಸರ್ನು ಬರ್ಲಿಲ್ಲ.
ಅವ್ರದೇನು ಸರ್ ಹೇಳ್ತಿ ಬಿಡು, ಬರೇ ಹಿಮಾಲಯ ತಿತ್ತಾರ ಅವರು.
ಸರ್ ಬಿಡು, ನೀ ಯಾಕೆ ಇಲ್ಲಿ ಕೂತಿ?
ನನಗೆ ಹೇಳ್ತಿ, ನೀ ಯಾಕೆ ಇಲ್ಲಿ ಕೂತಿ?
ಏ ಹುಚ್ಚ, ನಾ ಟೀಚರಿಗೆ ಲೈನ್ ಹೊಡಿಬೇಕಂತ ಕೂತೀನಿ ಇಲ್ಲಿ. ನೀ ಯಾಕೆ ಇಲ್ಲಿ ಕೂತಿ ಒಲೆ ಸರ್ ಜಾಗಿ ಹರ್ಲಿಕ್ಕ?
ನೀ ಬಿ ಟೀಚರ್ ಲೈನ್ ಹೊಡ್ಲೈತಿ, ನಾ ಬಿ ಟೀಚರ್ ಲೈನ್ ಹೊಡಿಬೇಕಂತೇಳಿ ನಾ ಕೂತಿದ. ನಾ ಓದ್ತಾಳ, ನೀನೇ ಹೊಡಿ.
ಅಯ್ಯಪ್ಪ, ನಮ್ಮ ಸಾಲಿಗೆ ಇರಕ್ಕೆ ಒಬ್ಬಕ್ಕೆ ಟೀಚರ್ ತಿ, ಮತ್ತೆ ಎಸ್ ಮಂದಿ ಲೈನ್ ಹೊಡ್ಲಿಕ್ಕತ್ರು ಯಪ್ಪ.
ಏ ಇಲ್ಲ ಕೂತಿಯಲ್ಲ?
ಯಾಕ್ರಿ ಸರ, ನಾ ಕೂತ್ರ ನಿಮ್ಗೇನು ಆಗ್ತದ್ರಿ ಸರ?
ಹಾ, ನನಗೆ ಎದುರು ಮಾತಾಡ್ತಿ ಮಗನ?
ನಾ ಯಾಕೆ ಇದ್ರ ಮಾತಾಡ್ರಿ ಸರ, ನಿಮ್ಮ ಜಾಗ ಕುಲ್ಲನೇ ಅದಲ್ರಿ ಅಲ್ಲಿ, ಬಂದು ಕುಂಡ್ರಿ.
ಅಲ್ಲ ಮಗನ, ಇರೋದೇ ನನ್ನ ಪೆನ್ನಿನ ನಟ್ಟಿದ್ದಿ, ನನಗೆ ಹೊಳ್ಳಿ ಮಾತಾಡ್ತಿ?
ಹಾ ಸರ, ನಿಮ್ಮ ಕಿಶದ ನಿಮ್ಮ ಪೆನ್ನೆ ಹೇತದಲ್ರಿ, ನಾ ಹತ್ರ ಹೇಳ್ತೀನಿ ರೀ. ಅಂತದ್ರಿ ಸರ ನಿಮ್ದು.
ಏನ್ಲೇ?
ಪೆನ್ ರೀ, ಪೆನ್.
ಅಲ್ಲ ಮಗನ, ಶಾಣ್ಯಾದಿ ಹೋಗಿ ಕುಂಡ್ರ ಹೋಗ. ಇಪ್ಪ, ಇದು ಟೀಚರ್ ಜಾಗ ಅದ. ನನಗ ಮುರುಕು ಕುರ್ಚಿನೇ ಗತಿ. ಯಪ್ಪ, ಇಂಥದ್ದು ಯಾಕೆ ನನಗೆ ಸಿಗಲಿಲ್ಲ? ಈ ಕುರ್ಚಿ ಸಂಬಂಧ ಬಿಜಾಪುರದಾಗ 1500 ರೂಪಾಯಿ ಹಾಳು ಮಾಡ್ಕೊಂಡು ಯಪ್ಪ, 1500 ರೂಪಾಯಿ ಹೋದ್ರೆ ಹೋಗಲಕ್ಕ, ಆದರೂ ಕುರ್ಚಿ ಗಟ್ಟಿ ಅದದು. ಗಟ್ಟಿ ಇದ್ದಲ್ಲಿ 2 ಪ್ಲೇಟ್ ಚಿಕನ, 1 ಪ್ಲೇಟ್ ಎಗ್ ರೈಸ್ ಹೋಯ್ತು ಯಪ್ಪ. ಶಿವಪ್ಪನ ನಂಬಿ ಈ ಕುರ್ಚಿ ತಂದ ನಾಯನ್ ಈ ಕುರ್ಚಿ ಸುಖ ಉಳ್ಳಿಲ್ಲ. ಅನಿತ್ಯ 1500 ರೂಪಾಯಿ ಬಿಜಾಪುರದಾಗ ಅಳಗಾಲ ಹಚ್ಚಿ ಬಂದ. ಬರ್ರಿ ಮೇಡಮ, ಬರ್ರಿ ಮೇಡಮ.
ಹಾ, ಕುಂದ್ರಿ ಕುಂದ್ರಿ.
ಅಲ್ಲ ಮಕ್ಕಳ, ನಾ ಬಂದಾಗ ಒಂದು ನೊಣನ ಕೊಯ್ಯಲಿಲ್ಲ. ಟೀಚರ್ ಬರ್ನ ಗುಡ್ ಮಾರ್ನಿಂಗ್ ಐತ್ರಿ ಮಕ್ಕಳೇ.
ಅಲ್ರಿ ಸರ, ಏನೋ ಅಳ್ಳಾತಿರಿಲ್ಲ?
ಏ ಏನಿಲ್ರಿ, ಕುಂಡ್ರಿ ಕುಂಡ್ರಿ. ಬಿಜಾಪುರದಿಂದ 1500 ರೂಪಾಯಿ ಕೊಟ್ಟು ಕುರ್ಚಿ ತಂದೀನಿ, ಕುಂಡ್ರಿ.
ಹೌದ್ರಿ ಸರ, ಅದೇನ್ ವಿಶೇಷ ರೀ ಸರ 1500 ಇದಕ್ಕೆ ಯಾಕೆ ಕೊಟ್ರಿ ಸರ?
ಅದು ಕೇಳಬೇಡ್ರಿ ಟೀಚರ, ಅದು ಇಟ್ಟು ಉದ್ದದ್ರಿ.
ಅಲ್ರಿ, ಇಟ್ಟುದ್ದದ ಇಟ್ಟುದ್ದ ಅದೇ ಅಂತದ್ರಿ ಸರ?
ಅದೇನು ಹೇಳಪ್ಲಿಲ್ಲ ಹೇಳ್ರಿ, ಈಗ ಎಲ್ಲ ಮನಿ ಮುರಿತಾವ ಈಗ.
ಹಾ ರೀ, ಮನಿ ಮುರಿತಾವ್ರಿ. ಮನಿ ಮುರಿಲಾಕ ನೀವೇನ್ ಅಂತದ್ ಕೆಲಸ ಮಾಡಿದ್ರಿ ಸರ? ನೋಡಾಕ ಒಳ್ಳೆ ವ್ಯಕ್ತಿ ತರ ಕಾಣಿಸ್ತೀರಿ, ಮನಿ ಮುರಿಯೋ ಕೆಲಸ ನೀವು ಮಾಡ್ತೀರಿ?
ಇದು ನಾ ಮುರಿದದ್ದಲ್ರಿ ಟೀಚರ, ಇದು ಮುರ್ಕೊಂಡದ್ದದ್ರಿ.
ಹಾ ರೀ, ಮುರಿದಿದ್ದು ಮುರ್ಕೊಂತಿದ್ದು ಏನ್ ಮಾತಾಡ್ಲತ್ರಿ ಸರ ನೀವು? ಏನ್ ಮುರಿತ್ರಿ?
ಟೀಚರ್ ಬಿಡ್ರಿ, ನಂದೇನು ಮುಗಿಲಾರ ಕತ್ತಿ ಅದ.
ಅಲ್ಲ, ಮುಂಜಾಳೆ ಮುಂಜಾಳೆ ಈ ಸರ್ಗ ಏನೇನು ಲಕ್ಕು ಗಿಕ್ಕ ಹೊಡ್ದದ ಏನು ಮೈಂಡ ಹಿಂಗೆ ಆಗ್ಯದತಿ? ಮುಗಿಲಾರ ಕತಿ ಮುರ್ದದ ಹರ್ದದ ಏನೇನೋ 1500 ರೂಪಾಯಿ ಬಿಜಾಪುರ ಅದು ಇದು ಅಲ್ಲಕತನ. ಎಲ್ಲಿ ನನಗನ್ಸಿದ ಮಟ್ಟಿಗೆ ರಾತ್ರಿ ಕನಸಿನ್ಯಾಗ ಬಿಜಾಪುರ ಗೋಳ್ಗುಂಟಿಗೆ ಹೋಗ್ಯಾರೇನು ಇವ್ರು ಸರು? ಹೋಲ್ ಬಿಡು, ಅವ್ರು ಎಲ್ಲಾರ ಯಾಕೆ ಹೋಗಲಕ್ಕ, ನಂದೇನು ಕೆಲಸ ಅದ, ಮಕ್ಳಿಗೆ ಪಾಠ ಮಾಡೋದು. ಪಾಠ ಆಯ್ತು ರೀ ಸರ್, ಆಯ್ತು ಆಯ್ತು, ಕುಂದ್ರಿ ಸರ್, ಕುಂದ್ರಿ ಸರ. ಇಲ್ಲಿ ಆನ್ಲೈನ್ದಾಗ ಅವ್ರವ್ರ ಹೆಸರು ಒದರ್ತೀನಿ ರೀ ಸರ, ನೀವು ರೈಟ್ ಮಾರ್ಕ್ ಹೊಡ್ಕೋತ ಹೋಗ್ಬಿಡ್ರಿ ಅದ್ರಾಗ. ಹಣಮ್ಯಾ,
Yes teacher.
Kallappa,
Yes teacher.
Prakash,
Teacher.
Ananda. ಏ ಇವತ್ತ ಇವ ಬಂದಿಲ್ಲೇನೋ?
ಟೀಚರ್ ಬಂದಿಲ್ರಿ.
ಬರ್ಲಿ ಬರ್ಲಿ. ಹಾ ಆಯ್ತು ಸರ, ಇವತ್ತು ಯಾವ ಪಾಠ ಮಾಡೋಣ್ರಿ ಸರ?
ಟೀಚರ್ ನಾ
ನೀ ಹೇಳ್ತಿ?
ಹಾ.
ಏನ್ ಹೇಳಪ್ಪ ನೋಡೋಣ, ಯಾವ ಪಾಠ ಮಾಡ್ಬೇಕು?
ಗಜ್ಮಾ ಪಾಠ ಮಾಡ.
ಹಾ
ಗಜ್ಮಾ ಪಾಠ ರೀ.
ಟೀಚರ್, ಅದೆಂತ ಪಾಠ ರೀ ಗಜಮಾನ ಅದು?
ಇಲ್ರಿ ಸರ್, ನಾನು ಕೇಳಿಲ್ರಿ, ಅವರೇ ಕೇಳಾಕತ್ತಾರ. ಎಲ್ಲಿ ಕೇಳಾರೋ ಏನ್ ಬಿಟ್ಟಾರೋ ಗೊತ್ತಿಲ್ರಿ ಸರ್. ಅದು ಗಜಮಾನರಿ ಏನನ್ನೋದು ನನಗೆ ಗೊತ್ತಿಲ್ರಿ ಸರ್.
ಟೀಚರ್ ನಾ ಹೇಳ್ತ್ರಿ. ಗಜ್ ಶಿವಪುತ್ರ ಮುತ್ಯಾನ ಗಜ್ಮಾ ರೀ.
ಏನಪ್ಪ?
ಹಾ ಹಾ ಟೀಚರ, ಈಗ ಗೊತ್ತಾಯ್ತು ನೋಡ್ರಿ ನನಗೆ.
ಅಲ್ರಿ ಸರ, ನಿಮ್ಗ ಗೊತ್ತೈತಂತ ಹೇಳ್ತೀರಿ ಸರ್, ಏನ್ರಿ ಸರ್ ಅದು?
ಯೂಟ್ಯೂಬ್ ತೆಗೆದು ನೋಡ್ರಿ ಟೀಚರ.
ಅಯ್ಯಯ್ಯೋ, ನೀವು ಆ ಗಜ್ಮಾದ್ ಹೇಳಾಕತ್ತೀರೇನು? ನಮ್ಮ ಶಿವಪುತ್ರ ಮುತ್ತೆ ಗಜ್ಮಾದು ಅರ್ಥ ಏನ್ ಅನ್ನೋದು ಎಲ್ಲ ತಿಳಿಸಿ ಹೇಳ್ಯಾನ್ರಿ ಸರ. ಇದು ಏನ್ರಿ ದೊಡ್ಡೋರ್ ಬಾಯಾಗ ಸಣ್ಣವ್ರ ಬಾಯಾಗ ಗಜ್ಮಾ ಗಜ್ಮಾ, ಅದು ಅರ್ಥನೇ ಬೇರೆ ಆದ್ರಿ. ನಮ್ಮ ಶಿವಪುತ್ರ ಮುತ್ತೆ ಹೇಳ್ತಾನ, ಕೇಳಿ ತಿಳ್ಕೊರಿ ಸರ. ಏನ್ರಿ ನೀವು ಸಣ್ಣ ಹುಡುಗರು ಕೂಡ ಕೂಡಿ ಸಣ್ಣ ಹುಡುಗನೇ ಆತಿರಲ್ರಿ ಸರ.
ಬರ್ಲೆ ಬಾ ಬಾ ಸಾಲಿ ಬಾ. ಚೊಳೆ ಮನೆ ಕೆಲ್ಸಿಲ್ಲ ಬಗ್ಸಿಲ್ಲ, ಓದುದಿಲ್ಲ ಬರೀದಿಲ್ಲ. ಸರಿ ನಡಿ. ಈ ಬುದ್ಧಿರಾದಿಲ್ಲ ಒಲೆ ನಿನಗ. ದಿನ ಹೇಳ್ಬೇಕು, ಹೇಳಿ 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 ಸಾಕಾಗ್ಯದ ನಿನಗೆ. ಮೆಟ್ಲ ಹೊಡ್ ಸಾಲೆ ಕುಂಡಿಸ್ಬೇಕಾಗ್ಯದ ಟೀಚರಿ. ಇವು ಒಟ್ಟ ಸಾಲಿ ಬರ್ಲಾಕ್ತಾ ಇರಲಿಲ್ಲ ನೋಡ್ರಿ ಟೀಚರಿ.
ಏ ಯಾಕೆ ಒಲೆ ಸಾಲಿಗೆ ಯಾಕೆ ಒಲೆ ಹತ್ತಿದ್ದಿ? ದಿನ ಹಜ್ರಾಗ ನೋಡ್ತೀನಿ, ದಿನ ಸಾಲ್ಯಾಗ ಇರಲ್ಲ ನೀನು.
ಮನ್ಯಾಗ ಹೇಳಿದ್ರ ಒಂದು ಕೆಲಸ ಮಾಡಂಗಿಲ್ರಿ ಟೀಚರಿ.
ಏ ಇಲ್ಲಿ ಬಾ, ಇಲ್ಲಿ ಬಾಯ್ ಬಾಯ್ ಬಾಯ್, ಇಲ್ಲಿ ನಿಂದ್ರಿ.
ಇವ್ನಿಗೆ ಸರಿಯಾಗಿ ಶಿಸ್ತಿನಾಗ ಒಂದ್ ಜರ ಮೆಟ್ಲೆ ಹೊಡ್ರಿ, ಹೊಡೆದ ಕಿರಿದ ಇವನಿಗೆ ಸಾಲಿ ಕಲ್ಸ್ರಿ ಟೀಚರ್. ಒಟ್ಟ ಬಿಡ್ಲಾಕ್ ಹೋಗ್ಬೇಡ್ರಿ ಇವನಿಗೆ.
ಯಾಕೋ ಸಾಲಿಗೆ ಯಾಕೆ ಒಲೆತಿ?
ಸುಮ್ಮನಿಂದ್ರಿ ಇಲ್ಲಿ, ಎಲ್ಲಾರು ಕೂತರ ಕಾಣಿಸಂಗಿಲ್ಲ ಇಲ್ಲಿ.
ಇಲ್ಲಿ ಇಲ್ಲಿ ಕುಂದ್ರಿ. ಇಲ್ಲ ಸಾಲಿಗೆ ಯಾಕೆ ಒಲೆತಿವ? ಇಲ್ಲಿ ಬಾ. ಯಾಕೋ ಸಾಲಿಗೆ ಯಾಕೆ ಒಲೆಲತ್ತಿದಿ?
ಸರಿ, ನಮ್ಮಪ್ಪ ಮದ್ವೆ ಮಾಡಲ್ಲಾಗ್ಯಾನ್ರಿ ಅದಕ್ಕೆ.
ಅಲ್ಲ ಸುಳ್ಳಿ ಮಗನ, ಇಟ್ಟದಿ ಮಾರಿ ಮ್ಯಾಗ ಮೀಸಿ ಬಂದಿಲ್ಲ, ನಿನಗೆ ಮದ್ವಿ ಬೇಕು ಹೆಣ್ತಿ ಬೇಕಾ ಬೋಸಡಿ ಮಗನ ಒಯ್ದು.
ಅಲ್ಲ ತಮ್ಮ, ನೀನು ಇನ್ನ ಇರಾಕೆ ಮೂರನೇ ತೇದಿದಿ, ಈಗ ನಿನಗೆ ಮದ್ವೆ ಬೇಕಾ? ಏನ್ ಅಷ್ಟೇಂದು ಅರ್ಜೆಂಟ್ ಏನೈತಿ?
ಟೀಚರ್, ನಮ್ಮವ್ವ ರೊಟ್ಟಿ ಮಾಡಲಾಗ್ಯಾಳ್ರಿ, ಅದಕ್ಕೆ ನಾನೇ ಹೆಂಡತಿ ಮಾಡ್ಕೊಂಡ್ರ ಆಯ್ತಲ್ರಿ.
ಆ ಮಗನ.
ಅಲ್ಲಪ್ಪ, ನಿಮ್ಮ ಮಮ್ಮಿ ರೊಟ್ಟಿ ಮಾಡಲಾಗ್ಯಾಳ ಅಂತೇಳಿ ನೀನ್ ಲಗ್ನ ಮಾಡ್ಕೊಳಕ್ ನಿಂತಿ. ಅಲ್ಲ, ನೀನು ಇನ್ನ ಓದಿ ನೌಕರಿ ತಗೋಬೇಕು, ಅವಾಗ ನೀನ್ ಲಗ್ನ ಮಾಡ್ತಾರ. ಈಗ ಹೆಂಗ್ ಲಗ್ನ ಮಾಡ್ತಾರೋ ಹುಚ್ಚ?
ಉಳ್ಳಕ್ ಬೇಕಲ್ರಿ ಟೀಚರ್, ನಮ್ಮವ್ವ ರೊಟ್ಟಿನೇ ಮಾಡಲ್ಲ, ಅದಕ್ಕೆ ಮದ್ವೆ ಮಾಡ್ಕೋತೀನ್ರಿ.
ಅವ್ವಾ ನೋಡ್ರಿ ಸರ, ಈಗಿನ ಮಕ್ಕಳು ಇಷ್ಟೊಂದು ಫಾಸ್ಟ್ ಅದಾವು. ಇಷ್ಟೇ ಅದನ ಮೂರನೇತಿ ಅದನ ಮದ್ವಿ ಬೇಕಲ್ಲ ಆತನ. ಸರ, ನೀವು ತಲ್ಯಾನ್ ಕೂದಲನೇ ಬೆಳ್ಳಗಾಗೋಯ್ತು, ನೀವ್ ಯಾವಾಗ ಮದ್ವಿ ಮಾಡ್ಕೊಳ್ಳೋದ್ರಿ ಸರ? ನಿಮ್ದು ಹ್ಯಾಂಗ್ರಿ ಬಸ್ತಾನಿ? ಅವ್ರವ್ ಇದ್ದು ರೊಟ್ಟಿ ಮಾಡಿ ಹಾಕಲ್ಲ ಗೆಳತ, ನೀವು ಏನು ಎಲ್ಲಿ ಇದು ಎಲ್ಲಿದು?
ಟೀಚರ್, ಅದ್ರ ಬಗ್ಗೆ ಒಟ್ಟ ಕೇಳಬೇಡ್ರಿ ನನಗೆ. ಯವ್ವ, ನಾ ಎಲ್ಲಿ ಉಣ್ತೀನೋ ಎಲ್ಲಿ ಮುಖೋತೀನೋ ನನಗೇ ಗೊತ್ತಿಲ್ಲ.
ಸರ, ಏನೋ ಅಲ್ಲಕತ್ತೀರಲ್ರಿ? ಏನ್ರಿ ಸರ, ಏನ್ ಗೊಣಗ್ತೀರಿ? ಏನಿಲ್ಲ, ನೀವ ಸುದ್ದಿಲ್ಲ ಅಂತೇಳಿ ಅದಕ್ಕಲ್ಲೇ ಸಾಲ್ಯಾಗಿನ ಮಕ್ಕಳೆಲ್ಲ ಹಿಂಗ್ ಮಾಡಾಕತ್ತಾವ. ಏನ್ರಿ ಸರ, ಏನ್ ಹ್ಯಾಂಗ್ ಸಾಲಿ ಕಲಿಸ್ತೀರಿ ಹ್ಯಾಂಗಿಲ್ಲ? ನಾವು ಕಲ್ಸಕ್ ಬಂದವ್ರಿಗೆ ನಮ್ಗೆ ಕಿಮ್ಮತ್ತಿಲ್ಲ ಇಲ್ಲಿ. ಈಗ ನೋಡ್ರಿ, ಈಗ ಹ್ಯಾಂಗ್ ಮಾಡ್ತೀರಿ? ಹುಡುಗ ಹೋಯ್ತ್ ನೋಡ್ರಿ. ಅಲ್ಲ, ಲಗ್ನ ಲಗ್ನ ಅಂತೇಳಿ ಹ್ಯಾಂಗ ಓಡಾಡಕತ್ತೈತಿ ಹುಡುಗ. ಯಪ್ಪ ದೇವ್ರ, ಏ ನೀವೆಲ್ಲ ಅವಂದು ನೋಡ್ಕೊಂಡು ನೀವು ನಾಳೆಗೆ ಮನ್ಯಾಗ ಹೋಗಿ ನನಗ್ ಲಗ್ನ ಬೇಕಂದ್ಗಿಂದಿರಿ. ನೀವೆಲ್ಲ ಹಂಗ ಅಲ್ಲಕ್ ಹೋಗ್ಬೇಡ್ರಿ. ಸಾಲಿ ಕಲಿತು ನೌಕರಿ ತಗೋರಿ, ಆಮೇಲೆ ಲಗ್ನ ಮಾಡ್ಕೋರಿ. ಏನ ನಾಲ್ಕು ಮಂದಿ ಹೋಗಿ ಅವನಿಗೆ ಎಳ್ಕೊಂಬರ್ರಿ ಆ ಹುಡುಗಗ.
ಹ್ಞೂ ರೀ ಟೀಚರ್, ನಾವ್
ನಾಲ್ಕು ಮಂದಿ ಹೋರಿ, ಬರೇ ನಾಲ್ಕು ಮಂದಿ ಹೋರಿ.
ಇಲ್ಲ, ನನ್ನ ಮಗನಿಗೆ
ಯಾಕ್ ಬರ್ಲ?
ಯಾಕ್ ಬರ್ಲ?
ಸಾಲಿ ಟೀಚರ್ ಬಾದರ್ ಬಾರಿ.
ಬಾಳ್ ಟೀಚರ್ ಬಾ ಅಂದ್ರ
ಬಾ.
ಬಾಳ್ ಟೀಚರ್ ಬಾತ ಸಾಲಿಗೆ.
ಇಳಿಸ್ರ ಅವನಿಗೆ.
ಟೀಚರ್ ಸಾಲಿ ಬಾ.
ಮಗನ ಸಾಲಿ ಕಲಿಯನ ಹೆಣ್ತಿ ಬೇಕಾ ನಿನಗೆ? ಹೆಣ್ತಿ ಕುಂದ್ರೆ ಕುಂದ್ರು. ಹಾ, ಎದ್ದು ಹಾದಿ ಹೊಡಿತೀನಿ ನಿನಗೆ ಸಾರಿ. ಹೆಣ್ತಿ ಬೇಕತ್ತಿಟ್ಟು ಅದನ್ನ ಹೆಣ್ತಿ ಮಾಡ್ಕೊಳ ಇವ.
ಟೀಚರ್ ಬಡಗಿರಿ.
ಬಿಟ್ಲೇನು? ಕುಂದ್ರ ಸೋಮ, ಕುಂದ್ರಿ ಸರ. ನೀವೇನ್ ಗಳಿಗೆಗೊಮ್ಮೆ ಎದ್ದು ನಿಂದಿರ್ತೀರಿ? ಮೂಲದ ಗಿಲದ ಹೇಗದೇನು ಸರ? ಈಗಾರ ನೋಡ್ರಿ, ಅವು ಪಾರ್ಗಳೆಲ್ಲ ನಿಮ್ದೇ ನೋಡಿ ಕಲೀಲಿಕತ್ತಾವ್ರಿ. ಅವು ಈಗ ಲಗ್ನ ಮಾಡ್ಕೋತೀನಿ ಲಗ್ನ ಮಾಡ್ಕೋತೀನಿ ತೋಡಲತ್ತಾವ. ನೀವು ಲಗ್ನ ಮಾಡ್ಕೋರಿ, ಒಂದ್ ಜರ ಲಗ್ನ ಮಾಡ್ಕೊಂಡು ಸಂಸಾರ ಕತ್ರಿ. ಬಿಜಾಪುರಕ್ಕೆ ಹೋಗಾಕ 1500 ರೂಪಾಯಿ ಅಳಗಾಲ ಇಟ್ಟು ಬರ್ಬ್ಯಾಡ್ರಿ. ಅವ್ರಿಗೆ ಅಂಗಿ ಕೊಡಿಸಿದೆ, ಇವ್ರಿಗೆ ಚಡ್ಡಿ ಕೊಡಿಸಿದೆ ಅಂತ ಹೇಳಿ.
ಅಲ್ಲ, ನಾ ಅಂಗಿ ಚಡ್ಡಿ ಕೊಡ್ಸೋದು ಇವ್ರಿಗೆ ಹೆಂಗ್ ಗೊತ್ತಾಯ್ತು? ಟೀಚರ, ನೀವು ಬಂದಿದ್ರಿ ಏನ್ರಿ ಬಿಜಾಪುರಕ್ಕ?
ಅಯ್ಯೋ, ನೀವು ಡ್ರೆಸ್ ಕೊಡ್ಸೋ ಹೊತ್ನ್ಯಾಗ ನಿಮ್ಮ ಮಗ್ಲಾಗೆ ನಿಂತಿದ್ದೆ ನೋಡಿಲ್ಲೇನ್ರಿ ಸರ ನೀವು?
ಅಲ್ಲ ಮಗನ ನೀ ಕುರಿ ಬೇಡ, ನೀನು ಕೊತ್ತಿ ಕುರ್ಸ ನಡಿ ಮನ್ಯಾಗ.
ಓರಿ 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 ಓರಿ.
ನಡಿ ನಡಿ.
ಸರ ನೋಡ್ರಿ, ಇಂಥ ಪಾಲಕರು ಅದಾರ್ರಿ. ಅವರು ತಂದು ಪಾರ ಇವನು ಬಿಟ್ಲನು, ಇವನಿಗೆ ಸಾಲಿ ಕಲಿ ಅಂದ್ರ ಇವನಿಗೆ ಲಗ್ನ ಬೇಕತ್ತ. ಆ ಪಾರ ಸಾಲಿ ಕಲಿತದಂದ್ರ ಅವ್ರ ಪಾಲಕರು ಸಾಲಿ ಕಲಿಯಾಕ ಬಿಡಲ್ರು. ಆ ನಮ್ನಿ ಎಳ್ಕೊಂಡು ಹೋಗ್ತಾರ, ಕುರಿಗೆ ಹಚ್ತಾರ. ಮಕ್ಕಳು ಮುಂದಕ್ಕೆ ಬಾ ಅಂದ್ರೆ ಹ್ಯಾಂಗ್ ಬರ್ಬೇಕು, ಮಕ್ಕಳು ಎಜುಕೇಶನ್ ಹ್ಯಾಂಗ್ ಆಗ್ಬೇಕ್ರಿ ಸರ್? ನೋಡ್ರಿ, ಇಂಥವ್ರು ಅದಾರ. ನಿಮ್ಮಂಥವ್ರು ಇದ್ದಿದ್ದಕ್ಕೆ ಸರ ಇದು ಎಲ್ಲ. ಎಂಥ ಸಾಲಿ ಮಾಸ್ತರ್ ರೀ ಸರ ನೀವು? ನನಗೆ ಸಾಕ್ ಆಗಲ್ರಿ ಸರ. ಇನ್ ಮ್ಯಾಲ ನಿಮ್ಗ ನಿಮ್ಮ ಸಾಲಿಗೆ ದೊಡ್ಡ ನಮಸ್ಕಾರ ಸರ. ನನಗೆ ಟ್ರಾನ್ಸ್ಫರ್ ಕೊಟ್ಬಿಡ್ರಿ, ನಾ ಮುಂದಿನ ಸಾಲಿಗೆ ಹೋಗ್ಬಿಡ್ತೀನಿ ರೀ ಸರ್.
ಏ ಬ್ಯಾಡ ಬ್ಯಾಡ್ರಿ, ನೀವು ಹೋದ್ರೆ ನಾವ್ ಹೆಂಗೆ ಸಾಲಿ ಕಲ್ಸೋದ್ರಿ ಇಲ್ಲಿ?
ಯಾಕ್ರಿ ಬೇರೆ ಟೀಚರ್ಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಡ್ರಿ ಸರ, ನಮ್ಗೆ ಆಗಲ್ರಿ ಸರ, ನಾ ಹೋಗ್ತೀನಿ ರೀ. ಇಂಥ ಪಾಲಕರು, ಇಂಥ ಸರು, ಇಂಥ ಹೆಡ್ ಮಾಸ್ತರ್ ಕೂಡ ನಮಗೆ ಹೊಟ್ಟೆ ಸಾಲಿ ಕಲ್ಸೋದು ನಿಗಲ್ರಿ. ನಾ ಹೋಗ್ತೀನಿ ರೀ ಸರ್, ನಾ ಹೋಗ್ತೀನಿ ರೀ. ನಾ
ಟೀಚರ್ ಹೋಗ್ಬೇಡ್ರಿ ಟೀಚರ್. ಟೀಚರ್
ಏ ಯಾಕೋ
ನಿಮ್ ಪ್ರೀತಿ ಮಾಡಿ ಟೀಚರ್.
ಆ ಏನು ನನಗೆ ಪ್ರೀತಿ ಮಾಡಾಕತ್ತಿ? ಇಷ್ಟೇ ಅದಿ ಏನು ಎಂಥ ಮಕ್ಕಳು? ಅವ ಲಗ್ನ ಬೇಕತ್ತನ, ನಿನ್ನ ಟೀಚರ್ಗೆ ಶಿಕ್ಷಕರಿಗೆ ಪ್ರೀತಿ ಮಾಡ್ತಿ, ಕೂಡ ನನ್ನ ಕಪಾಳಿಗೆ ಅವ್ ಕುಂದ್ರ ಸಾಕು ಶಾಣೆ ಅದಿ, ಪ್ರೀತಿ ಮಾಡ್ತಾನಂತ. ಏನ್ರಿ ಸರ, ಎಂಥ ಮಕ್ಳಿಗೆ ಎಂಥ ಶಿಕ್ಷಣ ಹೇಳ್ಕೊಟ್ಟಿರಿ? ಇದೇ ಕಲ್ಸಿರಿ ಏನ್ ಮಕ್ಳಿಗೆ? ಒಂದ್ ಮಕ್ಳರ ಸುದ್ದದಾವ. ಇವ ಲಗ್ನ ಬೇಕತ್ತನ, ಅವ ಶಿಕ್ಷಕ ಅದನಂತನ, ಅವ ಓಡ್ ಹೋಗ್ತಾನ, ಅವ ದನ ಕೈದು ಬರ್ತೀನಂತಾನ, ಇವ ಎಮ್ಮಿ ಕೈದು ಬರ್ತೀನಂತಾನ. ನೀವೇನ್ರಿ, ನೀವು ಬರೇ ದಿನ ಬಿಜಾಪುರಕ್ಕೆ ಹೋಗ್ತೀರಿ ಏನ್ರಿ ಸರ? ಇಂಥ ಸಾಲಿ, ಇಂಥ ಮಕ್ಳು, ಇಂಥ ಹೆಡ್ ಮಾಸ್ಟರ್ ನಾನು ಎಲ್ಲಿ ನೋಡಿಲ್ಲ.
ದೋಸ್ತ, ಟೀಚರ್ ಇವತ್ತ ಭಾಳ ಸಿಟ್ಟಿನಾಗಾರ, ಒಂದ್ ಹಾಡ ಹಾಡ್ ನಗ್ಸೀನಿ. ಟೀಚರ್, ನಾ ಒಂದ್ ಹಾಡ ಹಾಡ್ಲಿ.
ಈಗ ಲಗ್ನ ಹೋಯ್ತು, ಹಾಡ ಆಡ್ತಿ ಬಾ, ಹಾಡ ಬಾ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆತ, ಇಂಡಿ ಬಸ್ ಸ್ಟ್ಯಾಂಡ್ದಾಗ ಬಗೆಹರಿತ. ಮಂಡ ಮೂಗಿನ ಹೆಣ್ಣಿನ ಸಂಬಂಧ 80,000 ಗಂಟ ಬಿತ್ತ.
ಸರ ಹಂಗಲ್ರಿ ಅದು, ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ 1500 ನಿಮಗಾಗಿ ದಂಡ ಬಿತ್ತ, ಹಿಂಗೆ ಹಾಡ್ಬೇಕಾಗಿತ್ರಿ ಅವ. ಆ ಹುಡ್ಗಾಗ ಹಾಡಾಕ್ ಬಂದಿಲ್ಲ ನೋಡ್ರಿ ಸರ್. ಏ ಹಾಂ ಹಾಂ ಹಾಂ, ಗುಡ್ ಗುಡ್ ಗುಡ್, ಚಂದ ಹಾಡ್ದಪ್ಪ, ಕುಂದ್ರು ಸಾಕು ಶಾಣೆದಿ ಸರ. ಇದು ಏನು ಹಾಡ್ಯಾನ ನೋಡ್ರಿ, ಅದು ಎಲ್ಲ ನಿಮ್ಗೆ ರೀ ಸರ. ನನಗೆ ಟೈಮ್ ಐತ್ರಿ ಸರ, ನಾ ಹೋಗ್ತೀನಿ. ಏ ನೀವೆಲ್ಲ ನಾಳೆ ಕ್ಲಾಸಿಗೆ ಬರಾಕತ್ರಿ, ಹೋಗ್ಬಿಡ್ರಿ. ಮಳೆ ಮಳೆ ಭಾಳ ಹೊಡ್ತಾ, ಮನೆಗೆ ಹೋಗ್ಬಿಡ್ರಿ. ಗಂಟಿ ಹೊಡೆದ ಬಳಕೆ ಹೊರಗೆ ಹೋಗೋರನ್ನ ನೀವು? ಆಯ್ತಾಯ್ತು, ಗಂಟಿ ಹೇಳಿ ನಾಳೆ ಬಿಜಾಪುರದಿಂದ ಬರ್ಲಾತದ ಆರ್ಡರ್ ಮಾಡೀನಿ. ಈಗ ಮನೆಗೆ ಹೋಗ್ರಿ, ಮಳೆ ಬರ್ಲಾತದ. ಅಲ್ರಿ, ಎಂಥ ಮಕ್ಕಳ್ರಿ ನೀವು? ಮನಿಗೆ ಹೋಗಂದ್ರ ಒಂದೊಂದ್ ಮಕ್ಳು ಸಾಕು, ಮನಿಗೆ ಓಡ್ತಿರ್ತಾವ. ಇವ್ ಮಕ್ಳು ಮನಿಗೆ ಹೋಗಂದ್ರ ಹೋಗಲ್ಲ ಸರ. ಒಂದ್ ಕೆಲಸ ಮಾಡ್ರಿ, ಭಜನಿ ಮಾಡ್ರಿ ಅವ್ರ ಕೂಡ ಕೂತು. ನಾ ಹೋಗ್ತೀನಿ ಸರ, ಬಾಯ್ ರೀ.
ನಾವು ಬರ್ತೇವ ದಮ್ರಿ ಟೀಚರ್ ರೀ, ಟೀಚರ್ ರೀ.
ಟೀಚರ್ ದಮ್ರಿ, ನಾವು ಬರ್ತಾವ ದಮ್ರಿ ಟೀಚರ್.
ದಮ್ರಿ ಟೀಚರ, ದಮ್ರಿ ಟೀಚರ, ದಮ್ರಿ ಟೀಚರ, ದಮ್ರಿ ಟೀಚರ.
ಏನ್ರಿ ಸರ ಹಿಂಗ್ಯಾಕ್ ಬೆನ್ ಹತ್ತಿರಿ? ನನ್ಗೇನ್ ಮನಿಗ್ ಹೋಗತ್ರಿ ಏನ್ ಇಲ್ಲೇ ಇರು ಹತ್ತಿರಿ? ಹೋರಿ ಸರ, ನಿಮ್ಗೊಂದ್ ಬುದ್ಧಿ ಇಲ್ಲ, ನನ್ಗೂ ಬುದ್ಧಿ ಇಲ್ಲ ಏನ್ ಹೋರಿ.